ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಮುಗಳಖೋಡ ಪಟ್ಟಣದ ಕ್ರಾಸ್ ಬಳಿ ವಿದ್ಯಾರ್ಥಿಗಳು ಬಸ್ಸುಗಳನ್ನು ತಡೆದು ಸರಿಯಾಗಿ ಕ್ರಾಸ್ದಿಂದ ಊರೊಳಗೆ ಬಸ್ಸುಗಳು ಬರ್ತಾ ಇಲ್ಲ ಎಂಬ ಕಾರಣಕ್ಕೆ ಹಲವಾರು ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡುವುದರ ಮೂಲಕ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.
ಅಣ್ಣ, ನಮ್ಗೆ 7:45 ಬರೋ ಬಸ್ ಶಿವಮೊಗ್ಗ ಬಸ್ ಬರ್ತಿಲ್ಲ.
ಹ್ಞೂ.
ಅದೊಂದು ಬಸ್ ಅದೊಂದು ಪ್ರಾಬ್ಲಮ್ ಆಯ್ತು. 8:15 ಬರೋ ಧಾರವಾಡ ಬಸ್ ಬರ್ತಿಲ್ಲ.
ಹಾಂ.
ಅದು 7:30 ಬಸ್ಸಿಗೆ ಹೋಗಿರ್ತೈತಿ. 8:30ಗೆ ಗೋಕಾಕ್ ಬಸ್ ಅದು ಬರ್ತಿಲ್ಲ. ಅದ ಅಲ್ಲಿ ಡಿಪೋದಾಗ ಅಲ್ಲಿ ನಿಲ್ಸ್ಕೊಳತ್ತೆ, ಅಲ್ಲೇ ಲೋಕಲ್ ಬಿಡತ್ತಾರ. 9:15 ಬರೋ ಶಿವಮೊಗ್ಗ ಬಸ್ 10 ಗಂಟೆಗೆ ಬರತೈತಿ.
ನೀವು ಎಲ್ಲಿಂದ ಬರೋದು, ಯಾವ ಕಾಲೇಜ್ ಹೋಗ್ತೀರಿ?
ನಾವು ಮುಳುಕೋಡಿಂದ್ರ ಮೂಡಲ್ಗಿ ಹೋಗೋರು, ಮೂಡಲಗಿ ಹೋಗೋರು.
ಮುಗಳಖೋಡದಿಂದ ಮೂಡಲಗಿ. ಈಗ 2 ದಿವಸ ಆತು ಈಗ ಬಸ್ ಪ್ರಾಬ್ಲಮ್ ಆಗಿ.
ಮೂಡಲಗಿ ಡಿಪೋದಾಗ ಮನಿ ಬದಲೆ ಕೊಡಕ್ ಹೋಗಿದ್ದು, ಅಲ್ಲಿ ಡಿಪೋ ಅಲ್ಲಿ ಮನಿ ಬದಲೆ ಕೊಡಕ್ ಹೋಗಿದ್ದು, ಅಲ್ಲಿ ತಗೊಂಡಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ನಾವ್ ಪಂಚಾಯತ್ ಹೋಗಿದ್ದು, ಪರ್ಮಿಷನ್ ಕೊಡ್ರಂದ್ರೆ ನಮ್ ಪರ್ಮಿಷನ್ ಕೊಡೋದಿಲ್ಲ, ಅದೆಲ್ಲ ಕೊಡಕ್ ಬರೋದಿಲ್ಲ ಅಂತಂದಾರ ಅವ್ರು.
ಹಲವಾರು ಬಾರಿ ಸಂಬಂಧಪಟ್ಟ ಡಿಪೋ ಮ್ಯಾನೇಜರ್ ಅವರಿಗೆ ಮನವಿ ಕೊಟ್ಟರೂ ಸರಿಯಾದ ಸ್ಪಂದನೆ ಸಿಕ್ಕಿಲ್ಲ. ಹಾಗೂ ನಮ್ಮ ಪರೀಕ್ಷೆಗಳು ಮಿಸ್ ಆಗಿದ್ದು ತರಗತಿಗಳಿಗೆ ತಡವಾದ್ದರಿಂದ ಶಿಕ್ಷಕರು ನಮ್ಮನ್ನು ತರಗತಿಗಳಿಗೆ ಸೇರಿಸಿಕೊಳ್ತಾ ಇಲ್ಲ. ಹೀಗಾಗಿ ನಮ್ಮ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತಿದೆ ಅಂತ ವಿದ್ಯಾರ್ಥಿಗಳು ತಿಳಿಸಿದರು.
ಡಿಪೋ ಮ್ಯಾನೇಜರ್ ಏನಂತಾರೆ ಇದ್ರ ಬಗ್ಗೆ?
ಅವರು ಮನಿ ಬದಲೆ ತಗೋದಿಲ್ಲ, ನಮ್ಗೆ ಏನು ಸಂಬಂಧ ಇಲ್ಲ, ಅವ್ರು ಹೇಳ್ತಾರೆ.
ಹ್ಞೂ.
ಬಸ್ ಅಲ್ಲಿ ಅಲ್ಲಿ ಡಿಪೋದಾಗ ಬಸ್ ನಿಲ್ಸ್ಕೊಂಡಿರ್ತಾರ, ಅಲ್ಲೇ ಸುತ್ತಮುತ್ತ ಲೋಕಲ್ ಬೀಳತ್ತಾರ.
ಹ್ಞೂ.
ನಾವು ಹೋಗಕ್ಕೆ ಬಸ್ ಇಲ್ಲ ಅಂತಂದಾರ.
ಮುಂದಿನ ನಡೆ ಏನು ನಿಮ್ಮದು? ಇನ್ನು ಮುಂದೆ ಏನು ಮಾಡೋರು? ಬಸ್ ಬರೋವರೆಗೇನು ಕೂಡ ಹಿಂಗೆ ಮಾಡೋರು.
2 ತಿಂಗ್ ಬಸ್ ಇಲ್ಲ. ನಾವು ಒಂದ್ ವಾರದಿಂದ ಕಾಲೇಜ್ ಬಂದಿಲ್ಲ. ಅಸೈನ್ಮೆಂಟ್, ಸೆಮಿನಾರ್, ಟೆಸ್ಟ್ ಯಾವ ಬರ್ದಿಲ್ಲ.
ಹ್ಞೂ.
ಎಲ್ಲ ಅಸೈನ್ಮೆಂಟ್, ಸೆಮಿನಾರ್ ನಮ್ ಬ್ಯಾಗ್ನಾಗ ಅದಾವ, ಬೇಕಾದ್ರೆ ತೋರ್ಸಂದ್ರ ತೋರ್ಸ್.
ಈ ಸಂದರ್ಭದಲ್ಲಿ ಬಸ್ನಲ್ಲಿದ್ದ ಪ್ರಯಾಣಿಕರು ಮತ್ತು ವಿದ್ಯಾರ್ಥಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಈ ಸಂದರ್ಭದಲ್ಲಿ ಮುಗಳಖೋಡ ಪಟ್ಟಣದ ಬಿಜೆಪಿ ನಾಯಕರ ರಮೇಶ್ ಕೇತಗೌಡರ್ ವಿದ್ಯಾರ್ಥಿಗಳಿಗೆ ಸಾಥ್ ನೀಡಿದರು. ಹಲವಾರು ಬಾರಿ ಸಂಬಂಧಪಟ್ಟ ರಾಯಬಾಗ ಡಿಪೋ ಮ್ಯಾನೇಜರ್ ಅವರಿಗೆ ಫೋನ್ ಕರೆ ಮೂಲಕ ತಿಳಿಸಲು ಪ್ರಯತ್ನ ಪಟ್ಟಾಗ ಸ್ಥಳಕ್ಕೆ ಆಗಮಿಸಿದ ಡಿಪೋ ಮ್ಯಾನೇಜರ್ ನಾಳೆಯಿಂದ ಎಲ್ಲ ಬಸ್ಸುಗಳ ಊರಲ್ಲಿಯೇ ಬಂದು ಹೋಗುವಂತೆ ವ್ಯವಸ್ಥೆ ಮಾಡ್ತೇವೆ ಅಂತ ತಿಳಿಸಿದ್ದಾರೆ. ವರದಿ Professor Rajashekhar Shegunasi, PN media news, Belagavi.
ಅಂದ್ರೆ ಅತನೇ ಯಾರು ಅದಾರಲ್ಲ ಅವ್ರು ಕರೆದು ಇಲ್ಲಿ ಕೂರಿಸ್ತು. ಅಲ್ಲ, ಲಾಭ ಇದ್ದಾಗ ಬರುದು. ಅಲ್ಲ, ಅತನೇ ಅವ್ರು ಯಾಕೆ ಬಿಡುದಿಲ್ಲ?
ಸರ್, ನಮ್ದ ಚಾಲೋ ಚಾಲೋ ನೋಡ್ತೀವಿ.
ಅತನೇ ಅವ್ರು ಹಿಂದಾಗಡೆ ಯಾಕೆ ಬಿಡ್ತಾರ? ಬೆಳಿಗ್ಗೆ ಹುಡುಗರು ಇರ್ತಾವ, ಯಾಕೆ ಅವ್ರು ನೋಡ್ಕೊತ ಹೋಗ್ಬೇಕಾ?
ಓಕೆ ರೀ. ಒಬ್ಬರ ಇಲ್ಲಿ ಇಲ್ಲಿ ಅಂತಾರ ಸರ್. ತಂಗಿ, ಯಾ ಕಂಡಕ್ಟರ್ ಅಲ್ಲೇ ಇಳಿ ಇಲ್ಲಿ ತಂದು ನಿಮ್ಗೆ ಹೇಳ್ತಾರಲ್ಲ, ಗಾಡಿ ನಂಬರ್ ತಂದು ಕೊಟ್ಬಿಡು.
ಬಸ್ ಎದಕ್ ಮಾಡಿರ್ತಾರ? ಗಾಡಿ ನಂಬರ್ ಬರ್ಕೋರಿ.
ಅದನ್ನ ಆಕ್ಷನ್ ತಗೊಳ್ಳೋದು ಬೇರೆದವ್ರು ಅದಾರು. ಕಂಡಕ್ಟರ್ ಡ್ರೈವರ್ ಯಾರು ಇಲ್ಲಿ ಇಲ್ಲಿ ಉಳ್ಕೊಳ್ಳಿ ಅಲ್ಲಿ ಉಳ್ಕೊಳ್ಳಿ ಅಂತ ನಿಮ್ಗೆ ಯಾರು ಹೇಳ್ತಾರಲ್ಲ, ಆ ಗಾಡಿ ನಂಬರ್ ಕಂಡಕ್ಟರ್ ನಂಬರ್ ಕೊಡಂಗಿಲ್ಲ, ಡ್ರೈವರ್ ನಂಬರ್ ಕೊಡಂಗಿಲ್ಲ, ಅವ್ರ ಟೋಕನ್ ಅವ್ರ ನಂಬರ್.
ಅವಿ ನೀನು ಇನ್ನೊಂದು ಹೇಳ್ತೀನಿ ಅವ್ರಿಗೆ ಹೇಳಕ್.
ಸೋಮ್ಯರ.